ಸುರಕ್ಷಿತವಾಗಿರುವಂತ ವಾತಾವರಣ ಇಲ್ಲ, ಆರೋಗ್ಯಕರವಾಗಿರುವಂತ ವಾತಾವರಣ ಇಲ್ಲ, ಮಾರಲ್ education ಇಲ್ಲ, ಕ್ವಾಲಿಟಿ ಫುಡ್ ಇಲ್ಲ,
ಓಕೆ ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಇನ್ನೂ ಬರ್ಲಿಲ್ಲ. ನೀವು ಅಲ್ಲಿಯ ವಾಸ್ತವ ವಿಚಾರ ಹೇಳ್ತೀರಿ. ನಿಮ್ಮ ಪ್ರಶ್ನೆ ಏನು? ಪ್ರಶ್ನೆ ಕೇಳಿ, ಅದು ಕೊಡ್ಲಿಕ್ಕೆ ಹೇಳಿ.
ಕ್ವಾಲಿಟಿ ಫುಡ್ ಕೊಡ್ತಾ ಇಲ್ಲ ಸರ್.
ಕ್ವಾಲಿಟಿ ಫುಡ್ ಕೊಡ್ಲಿ ಅಂತ ಅದನ್ನು ಹೇಳ್ತಾರೆ ಅವರು,
18 ಡಿಸ್ಟ್ರಿಕ್ಟ್ಸ್ ಅಲ್ಲಿ DDC contractors ಆಗಿದ್ದಾರೆ ಸರ್.
ಅದನ್ನು ಹೇಳಿ.
ಅದಾದ್ಮೇಲೆ ಸರ್ಕಾರ ಎಲ್ಲ ಕಡೆನೂ ಸಮುದಾಯ ಭವನ ಕಟ್ಟಲಿಕ್ಕೆ 1300 ಕೋಟಿ ಪ್ರತಿ ವರ್ಷಕ್ಕೆ ಖರ್ಚು ಮಾಡುತ್ತೆ. ಆದ್ರೆ ವಸತಿ ನಿಲಯಗಳಲ್ಲಿ ಮೂಲಭೂತವಾಗಿರುವಂತಹ ಸೌಕರ್ಯ ಕೊಡ್ಲಿಕ್ಕೆ ತಾರತಮ್ಯ ಮಾಡುತ್ತೆ, ಮಲತಾಯಿ ಧೋರಣೆ ಮಾಡುತ್ತೆ.
ಓಕೆ, ಅದನ್ನ ಮಂತ್ರಿ ಉತ್ತರ
ಮಾಡ್ಕೂಡ್ದು. ಪ್ರತಿ ವಿದ್ಯಾರ್ಥಿಗೆ 18,000ದಿಂದ 20,000 ಒಂದು ವರ್ಷಕ್ಕೆ ಸರ್ಕಾರ ಖರ್ಚು ಮಾಡ್ತಾ ಇದೆ, ಒಂದು ವರ್ಷಕ್ಕೆ. ನಾನು ವಸತಿ ಶಾಲೆಗಳದಕ್ಕೆ ವಿಭಿನ್ನವಾಗಿರುವಂತ ವಿಚಾರ ಹೇಳ್ತಾ ಇದ್ದೀನಿ. ಅದೇ ರೀತಿ ಕೆಲವೊಂದು ರೆಂಟೆಡ್ ಬಿಲ್ಡಿಂಗ್ಸ್ ಅಲ್ಲೂ ಇವರು ಹಾಸ್ಟೆಲ್ಸ್ ನಡೆಸ್ತಾ ಇದ್ದಾರೆ. ಅಲ್ಲಿ ಪ್ರತಿ ವಿದ್ಯಾರ್ಥಿಗೆ ಪ್ರತಿ ವರ್ಷಕ್ಕೆ 26,000 ಖರ್ಚು ಬರುತ್ತೆ ಒಂದು ವಿದ್ಯಾರ್ಥಿಗೆ. ಏನು ವಸತಿ ನಿಲಯಗಳಲ್ಲಿ ಏನು ಸಮಸ್ಯೆ ಅಂತಂದಾಗ, ಹಾಸ್ಟೆಲ್ಸ್ ಅಲ್ಲಿ ರೆಂಟೆಡ್ ಬಿಲ್ಡಿಂಗ್ ಅಲ್ಲಿ ಇರ್ಲಿ, ಹಾಸ್ಟೆಲ್ಸ್ ಅಲ್ಲಿ ಇರ್ಲಿ, ಮೊದಲನೇ ಕೊರತೆ ಸಿಬ್ಬಂದಿ, ವಾರ್ಡನ್ಸ್ ಇಲ್ಲ, ಅಡಿಗೆ ಮಾಡೋರಿಲ್ಲ, ವಾಚ್ಮ್ಯಾನ್ಸ್ ಅಲ್ಲಿ ಸರಿಯಾದ ರೀತಿಯಲ್ಲಿ ಇಲ್ಲ. ಅದಾದ್ಮೇಲೆ ಏನು ಗುಣಮಟ್ಟದ ಶಿಕ್ಷಣ ಕೊಡಕ್ಕಾಗ್ತಿಲ್ಲ. ಇಷ್ಟೆಲ್ಲ ಸರ್ಕಾರ ಖರ್ಚು ಮಾಡಿದಾಗ 1 ಲಕ್ಷ ವಿದ್ಯಾರ್ಥಿಗಳಿಗೆ 300 ಕೋಟಿವರೆಗೂ ದುಡ್ಡು ಪ್ರತಿ ವರ್ಷ ನಿಗದಿ ಇಡ್ತಾರೆ, 300 ಕೋಟಿ. ಚಿಕ್ಕ ಚಿಕ್ಕ ಸಮಸ್ಯೆಗಳು. ಆಮೇಲೆ ಇವರಲ್ಲೇ ಉತ್ತರ ಕೊಡುವಾಗ ನನ್ಗೆ ಹೇಳ್ತಾ ಇದ್ದಾರೆ, ಉತ್ತರ ಕೊಡ್ತಾ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ಯಾಕೆ ಕೊಡ್ತಾ ಇಲ್ಲ, ಕ್ವಾಲಿಟಿ education ನ ಕಾನ್ಸಂಟ್ರೇಟ್ ಮಾಡಕ್ ಯಾಕೆ ಆಗ್ತಾ ಇಲ್ಲ, failures of the basic infrastructure, infrastructure failures. ಅವರು ಎಷ್ಟು ಸ್ಟ್ರೆಂತ್ ಇದೆ ಆ ಮಕ್ಕಳಿಗೆ ಅನುಗುಣವಾಗಿ ಕೊಠಡಿಗಳಿಲ್ಲ, ಮಲ್ಗೋವಂಥ ಕೋಣೆ ಇಲ್ಲ, ಊಟ ಮಾಡೋ ಜಾಗ ಆರೋಗ್ಯಕರವಾಗಿಲ್ಲ, ಸ್ನಾನದ್ದಿಲ್ಲ. ನಾನು ಎಷ್ಟೋ ಹಾಸ್ಟೆಲ್ಸ್ ವಿಸಿಟ್ ಮಾಡಿ ಎಲ್ಲಿ ಒಂದು ತಾಯಿಯ ಆರೈಕೆಯ ರೀತಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಆರೋಗ್ಯಕರವಾಗಿರುವಂಥ ವಾತಾವರಣ ಇಲ್ಲ ಅನ್ನುವಂಥ ವಿಚಾರನ ನಾನು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಒಂದು ಸಮಸ್ಯೆ ನನ್ಗೆ ಕಂಡು ಬಂದಿದ್ದೇನೆಂದ್ರೆ, ಇವರು ಉತ್ತರ ಕೊಟ್ಟಿರುವಂತದ್ರಲ್ಲಿ ಪ್ರತಿ
ಅಲ್ಲ, ಆಯ್ತು. ಎಷ್ಟು ಅದು ಏನ್ ಪ್ರಶ್ನೆ ಇದು?
ತಿಂಗಳು ತಹಸೀಲ್ದಾರು ವಿಸಿಟ್ ಮಾಡ್ತಾರೆ ಹಾಸ್ಟೆಲ್ಸ್ಗೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳು ಯಾವ ತಹಸೀಲ್ದಾರು DCಗೆ ರಿಪೋರ್ಟ್ ಮಾಡ್ತಾ ಇಲ್ಲ. ಹಾಸ್ಟೆಲ್ ಅಲ್ಲಿ ಎಷ್ಟು ಕ್ಲೈನ್ಲಿನೆಸ್ ಇದೆ, ಮಕ್ಕಳಿಗೆ ಸೇಫ್ಟಿ ಮೆಷರ್ಸ್ ಕೊಟ್ಟಿದೀವ, ಮಾರಲ್ ಎಜುಕೇಶನ್ಸ್ ಕೊಟ್ಟಿದೀವ, ಕ್ವಾಲಿಟಿ education ಕೊಡ್ಲಿಕ್ಕೆ ಯಾಕೆ ಆ ಜಾಗದಲ್ಲಿ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ?
ಆಯ್ತು,
ಹಾಸ್ಟೆಲ್ಸ್ ಅಲ್ಲಿ ಅಂದ್ರೆ ವಸತಿ ಶಾಲೆಗಳಲ್ಲಿ ಇಷ್ಟೇ ದುಡ್ಡು ಖರ್ಚು ಮಾಡ್ತಾರೆ, ಆ ಮಕ್ಕಳಿಗೆ ಒಳ್ಳೆ ರೀತಿ ಕ್ವಾಲಿಟಿ education ಕೊಡಕ್ಕಾಗ್ತಾ ಇದೆ, ಸುರಕ್ಷತೆ ವಾತಾವರಣ ಕೊಡಕ್ಕಾಗ್ತಾ ಇದೆ. ಕ್ವಾಲಿಟಿ education ಅಲ್ಲಿ ನಾವು ಇಂಪ್ರೂವ್ಮೆಂಟ್ ನೋಡ್ತಾ ಇದೀವಿ. ಮೊರಾರ್ಜಿ ಸ್ಕೂಲ್ಸ್ ಅಲ್ಲಿ ಕೊಡುವಂತ ದುಡ್ಡೇ ಇಲ್ಲಿ ಅಷ್ಟು ಖರ್ಚು ಮಾಡ್ತಾ ಇದ್ದಾರೆ. ಈ ಹಾಸ್ಟೆಲ್ಸ್ ಅಲ್ಲಿ ಸುರಕ್ಷತೆ ಇಲ್ಲ.
ಈಗ ಏನಾಗ್ಬೇಕು ಹೇಳಿ. ಓಕೆ
ವಿಶೇಷವಾಗಿ ಆ ವಯಸ್ಸಿನಲ್ಲಿರುವಂತ ಮಕ್ಕಳಿಗೆ, ಅಂದ್ರೆ ಟೀನೇಜ್ ಅಲ್ಲಿರುವಂತ ಮಕ್ಕಳಿಗೆ, ಮೆಟ್ರಿಕ್ ಪೂರ್ವದಲ್ಲಿರುವಂತ ಮಕ್ಕಳಿಗೆ ಪ್ರತಿ ವರ್ಷ 1 ಲಕ್ಷ ಮಕ್ಕಳು ಅಂದ್ರೆ 10 ವರ್ಷದಲ್ಲಿ 10 ಲಕ್ಷ ವಿದ್ಯಾರ್ಥಿಗಳಿಗೆ ಸರ್ಕಾರದ ಆಶ್ರಯದಲ್ಲಿ ಓದುವಂತ ಮಕ್ಕಳಿಗೆ ಸುರಕ್ಷಿತವಾಗಿರುವಂತ ವಾತಾವರಣ ಇಲ್ಲ, ಆರೋಗ್ಯಕರವಾಗಿರುವಂತ ವಾತಾವರಣ ಇಲ್ಲ, ಮಾರಲ್ education ಇಲ್ಲ, ಕ್ವಾಲಿಟಿ ಫುಡ್ ಇಲ್ಲ.
ಓಕೆ ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಇನ್ನೂ ಬರ್ಲಿಲ್ಲ. ನೀವು ಅಲ್ಲಿಯ ವಾಸ್ತವ ವಿಚಾರ ಹೇಳ್ತೀರಿ. ನಿಮ್ಮ ಪ್ರಶ್ನೆ ಏನು?
ಅಲ್ಲಿ ಇದ್ದಂತ ವಿಚಾರ ತಾವೆಲ್ಲ ಹೇಳಿದಿರಿ ಈಗ. What is your point? What ಏನ್ ಪ್ರಶ್ನೆ ಕೇಳಿ, ಅದು ಕೊಡ್ಲಿಕ್ಕೆ ಹೇಳಿ.
Sir, quality food ಕೊಡ್ತಾ ಇಲ್ಲ ಸರ್.
ಕ್ವಾಲಿಟಿ ಫುಡ್ ಕೊಡ್ಲಿ ಅಂತ ಅದನ್ನ ಹೇಳ್ತಾರೆ ಅವರು,
18 ಡಿಸ್ಟ್ರಿಕ್ಟ್ಸ್ ಅಲ್ಲಿ DDC contractors ಆಗಿದ್ದಾರೆ ಸರ್.
ಅದನ್ನ ಹೇಳಿ.
ಅದಾದ್ಮೇಲೆ ಸರ್ಕಾರ ಎಲ್ಲಾ ಕಡೆನೂ ಸಮುದಾಯ ಭವನ ಕಟ್ಟಲಿಕ್ಕೆ 1300 ಕೋಟಿ ಪ್ರತಿ ವರ್ಷಕ್ಕೆ ಖರ್ಚು ಮಾಡುತ್ತೆ. ಆದ್ರೆ ವಸತಿ ನಿಲಯಗಳಲ್ಲಿ ಮೂಲಭೂತವಾಗಿರುವಂತಹ ಸೌಕರ್ಯ ಕೊಡ್ಲಿಕ್ಕೆ ತಾರತಮ್ಯ ಮಾಡುತ್ತೆ, ಮಲತಾಯಿ ಧೋರಣೆ ಮಾಡುತ್ತೆ, ಮಾಡ್ಕೂಡ್ದು.
ಓಕೆ, ಅದರ ಮಂತ್ರಿ ಉತ್ತರ ಹೇಳಿ.
ಯಾಕಂದ್ರೆ ಸಮುದಾಯ ಭವನಗಳಿಗೆ 1000 ಕೋಟಿ ಮಾಡಿ ಅಲ್ಲಿ ಖರ್ಚು ಮಾಡ್ಲಿ, ತಪ್ಪಿಲ್ಲ. ಆದ್ರೆ ಅಲ್ಲಿ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳು ನಡೆಯಲ್ಲ. ಒಂದ್ಸತಿ ಕಟ್ಟದಾದ್ಮೇಲೆ ಅಲ್ಲಿ
ಆಯ್ತು, ನೀವು ಸಲಹೆ ಕೊಡ್ತೀರಾ, ಪ್ರಶ್ನೆ ಕೇಳ್ತೀರಾ, ಅಲ್ಲ ಅಲ್ಲಿ ಇದ್ದಂತ ವಾಸ್ತವ ವಿಚಾರ ವರದಿ ಕೊಡ್ತೀರಾ?
ಸರ್,
ಪ್ರಶ್ನೆ ಕೇಳಿ, ಏನಾಗ್ಬೇಕೀಗ ಅಲ್ಲಿ?
ನನ್ನ ಕನ್ಸನ್ನು ಸುರಕ್ಷತೆ ಇಲ್ಲ ಸರ್, ಊಟದ್ದು ಕ್ವಾಲಿಟಿ ಇಲ್ಲ ಸರ್, ಭಯ ಇಲ್ಲ ಸರ್, ವಾರ್ಡನ್ಸೇ ಇಲ್ಲ ಬಹಳ ಜಾಗದಲ್ಲಿ.
ಒಂದು ಸುರಕ್ಷೆ ಸಿಗ್ಬೇಕು, ಮತ್ತೇನಾಗ ಊಟ ಸರಿ ಬರಬೇಕು, ಅಲ್ಲಿ ಗಾರ್ಡ್ ವಾರ್ಡನ್ ಸಿಗ್ಬೇಕು. ಅದು ವಿಚಾರ ಹೇಳಿ ಮಂತ್ರಿ. ಆಯ್ತು, ಪ್ರಶ್ನೆ ಕೇಳಿ, ಏನೆಲ್ಲ ಆಗ್ಬೇಕು
ಸರ್, ಒಂದೇ
ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳ್ತಕ್ಕಂಥದ್ದು ವಿಚಾರ ಬಹಳ
ಉತ್ತರ ಕೊಡ್ಲಿ. ಮತ್ತೆ ನೋಡಿ,
ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ಮಂತ್ರಿಗಳಿಗೆ
ಸೀರಿಯಸ್ ಅದ, ತಾವು ದಯಮಾಡಿ ಗಂಭೀರ ತಗೊಳ್ಬೇಕು ಅಧ್ಯಕ್ಷರೇ. ಅಧ್ಯಕ್ಷರೇ,
ಸೀರಿಯಸ್ ಆಗಿದ್ರೆ ಹಾಸ್ಪಿಟ್ಲ್ ಹೋಗಿ.
ಒಂದೇ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದ್ ನಿಮಿಷ.
ಅವ್ರು ಅಷ್ಟು ಸೀರಿಯಸ್ ಹೇಳತ್ತಾರ ಅಧ್ಯಕ್ಷರೇ. ಡೆಪ್ಟಿ ಅಂತ ಹೇಳತ್ತಾರ, ತಾವು ಇದು ಈಜಿ ತೋಲತ್ತೀರ ಅಧ್ಯಕ್ಷರೇ.
ಆಯ್ತು, ಅದು ತನಿಖೆ ಮಾಡಿ ಮಾರ. ಇಲ್ಲಿ ಪ್ರಶ್ನೆ ಅವ್ರು ಹೇಳ್ತಾರೆ,
ಅದಾದ್ಮೇಲೆ 18
ಡೈರೆಕ್ಟರ್ಗಳು ಗುತ್ತಿಗೆದಾರಾಗ್ಯಾರ ಅಂತ ಹೇಳ್ತಾರ ಶಾಸಕರು.
ಎಲ್ಲ ಗೊತ್ತಿದೆ, ಅವರು ಪ್ರಶ್ನೆ ಕೇಳ್ತಾರೆ,
ಏನ್ ನಿರ್ವಹಣೆ ಮಾಡ್ಬೇಕು ಅವರೇ ಗುತ್ತಿಗೆದಾರ ಅಂತ ಹೇಳ್ತಾರೆ ಅಧ್ಯಕ್ಷರೇ. ತಾವು ಈಜಿ ತೋತೀರಿ ತಾವು.
ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಸುರಕ್ಷತೆ ಇರುವಂತ ವಾತಾವರಣ ವಸತಿ ನಿಲಯಗಳಲ್ಲಿ ನಾನು ನೋಡ್ಲಿಲ್ಲ. ಯೋಗ್ಯಕರವಾಗಿರೋದು ಅಥವಾ ಆರೋಗ್ಯಕರವಾಗಿರುವಂತ ವಾತಾವರಣ ನಾನು ನೋಡ್ಲಿಲ್ಲ.
ಏನ್ ಮಾಡ್ಬೇಕು ಹೇಳಿ.
ಬರೀ ಫುಡ್ ವಿಚಾರ ಮಾತಾಡ್ತಿಲ್ಲ. ಮಲತಾಯಿ ಧೋರಣೆ ಯಾಕೆ ಹೇಳ್ತೀನಿ ಅಂದ್ರೆ, ಅಲ್ಲಿ ಯಾವುದೇ ಒಂದು ಅಫಿಷಿಯಲ್ ಆಗಿ ವಿಸಿಟ್ ಇದೆ ಅಂತ ಹೇಳ್ತಾ ಇದಾರಲ್ಲ, ಅಂತ ವಿಸಿಟ್ಸು ಅಂತ ಕಮಿಟೀಸು ಯಾವ ಜಿಲ್ಲಾ ಹಂತದಲ್ಲಿ ತಾಲೂಕ್ ಹಂತದಲ್ಲಿ ಆಗ್ತಾ ಇಲ್ಲ. ಫೇಲ್ಯೂರ್ಸ್ ಇದಾವೆ, ಅಡ್ಮಿನಿಸ್ಟ್ರೇಷನಲ್ ಫೇಲ್ಯೂರ್ಸ್ ಇದಾವೆ.
ಓಕೆ
ಅದರ ಬಗ್ಗೆ ವ್ಯವಸ್ಥಿತವಾಗಿರುವಂತದ್ದು DC ಹಂತದಲ್ಲಿ, ತಹಸೀಲ್ದಾರ್ ಹಂತದಲ್ಲಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಎಷ್ಟೋ ಅವ್ರಿಗೆ ತಲೆನೋವು ಇರೋದ್ರಿಂದ ಈ ಹಾಸ್ಟೆಲ್ಸ್ ಅಲ್ಲಿ ಓದುವಂತ ಬಡ ಮಕ್ಕಳ ಬಗ್ಗೆ ಗೌರವ ಕಾಳಜಿ ಇಲಾಖೆ ಅಧಿಕಾರಿಗಳಿಗೆ ಇರಲ್ಲ. ಅದರಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಮಾನಿಟರಿಂಗ್ ಆಗ್ಬೇಕಾಗತ್ತೆ.
ಓಕೆ,
ಅದಾದ್ಮೇಲೆ ಸರ್ಕಾರ ಏನು ಒಂದು ನಿಗದಿ ಇಟ್ಟಿದೆ, ಹಾಸ್ಟೆಲ್ಸ್ ಅಲ್ಲಿ ಇಷ್ಟೇ ಸಂಖ್ಯೆ ಭರ್ತಿ ಆಗ್ಬೇಕು ಅಂತ, ಆ ಲಿಮಿಟ್ ನ ತೆಗಿಬೇಕು. ಯಾಕಂದ್ರೆ 90,000 ಲಿಮಿಟ್ ಇಟ್ಟಿದ್ರು, 1 ಲಕ್ಷ ದಾಖಲಾತಿ ಆಗಿದೆ. ಸರ್ಕಾರ ಮಂಜೂರು ಮಾಡೋ ಅನುದಾನ ಅಲ್ಲಿ ಕಡಿಮೆ ಆದಾಗ ಮಕ್ಕಳಿಗೆ ಆರೋಗ್ಯಕರವಾಗಿರೋ ವಾತಾವರಣ ಹೇಗೆ ಇಡ್ಲಿಕ್ಕೆ ಆಗುತ್ತೆ? ಅದಾದ್ಮೇಲೆ ಅಧಿಕಾರಿಗಳು, ಎಷ್ಟು ಜನ ಅಧಿಕಾರಿಗಳು DDC ಇದ್ದಾರೆ ಜಿಲ್ಲಾ ಹಂತದಲ್ಲಿ.
ಅಲ್ಲ ಸದಸ್ಯರಿಗೆ ಪ್ರಶ್ನೆ ಏನು? ಒಂದು ಪ್ರಶ್ನೆ, ದಯವಿಟ್ಟು ನಿಮ್ಮ ಪ್ರಶ್ನೆ ಏನಂತ ಒಂದು ಹೇಳಿ ನಮ್ಗೆ.
ಸರ್, ನನ್ನ ಹಂತದ ಪ್ರಶ್ನೆ ಏನಂದ್ರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಒಂದು ವಿಶೇಷವಾಗಿರುವಂತ ಒಂದು ಮಾನಿಟರಿಂಗ್ ಏಜೆನ್ಸಿ ಮಾಡ್ತಾರೋ, ಒಂದು ಸೂಪರ್ವಿಷನ್ ಮಾಡ್ತಾರೋ, ಆ ವಯಸ್ಸಲ್ಲಿ ಟೀನೇಜ್ ಅಲ್ಲಿ ಅಂತ ಮಕ್ಕಳಿಗೆ ಸುರಕ್ಷತೆ ವಾತಾವರಣ, ಆರೋಗ್ಯಕರವಾಗಿರುವಂತ ಫುಡ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು, ಟಾಯ್ಲೆಟ್ಸು, ಏನೇನ್ ಕೊರತೆಗಳಿದಾವೆ ಅದ್ರ ಬಗ್ಗೆ ಇವತ್ವರೆಗೂ ಸರ್ಕಾರಕ್ಕೆ ಸರಿಯಾದ ರೀತಿ ಮಾಹಿತಿ ಬಂದಿಲ್ಲ.
ಏನು ಹೇಳಿ. ಹಾ, ಓಕೆ, ಏನು ಕ್ರಮ ಕೈಗೊಂಡಿದ್ದೀರಿ ಅಂತೇಳಿ ಕೇಳಿದ್ದೀರಿ ನೀವು. ಹಾ, ಉತ್ತರ ಕೊಡ್ಲಿ, ಮತ್ತೆ ಸಬ್ ಕ್ಲಾರಿಫಿಕೇಶನ್ ಕೇಳಿ. ಅದಕ್ಕೆ ಉತ್ತರ ಕೊಡ್ಲಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ರೆಂಟೆಡ್ ಬಿಲ್ಡಿಂಗ್ ಅಲ್ಲಿ ಇರೋ ಅಂತವರಿಗೆ ಸರ್ಕಾರ ಜಾಗ ಕೊಡಿಸಿ ಒಂದು ಸುರಕ್ಷಿತವಾಗಿರುವಂತ ಬಿಲ್ಡಿಂಗ್ಸ್ ನ ಕಟ್ಟಬೇಕು. 50 ವರ್ಷದ ಹಳೆ ಬಿಲ್ಡಿಂಗ್ಸ್ ಅಲ್ಲಿ.
ಆಯ್ತು, ನೀವು ಇದು ಬಜೆಟ್ ಅಲ್ಲಿ ಮಾತಾಡಿದಾಗ ಇಲ್ಲಿ ಪ್ರಶ್ನೆ ಉತ್ತರ ಮಾತಾಡಿದ್ರೆ ಆಗ್ತದಾ? ನೀವು ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಬಹಳಷ್ಟು ಸಲಹೆ ಮಾನ್ಯ ಸದಸ್ಯರು ಕೇಳಿದ್ದಾರೆ. ಮೊದಲನೇದಾಗಿ ಮೊನ್ನೆ ನಡೆದಂತ SCP TSP sub committee ಇದರಲ್ಲಿ ಎಲ್ಲೆಲ್ಲಿ ಹಾಸ್ಟೆಲ್ಗಳಿರ್ಬೋದು ಅಥವಾ ಕ್ರೈಸ್ತ ಸಂಸ್ಥೆಗಳಿರ್ಬೋದು ರೆಂಟೆಡ್ ಬಿಲ್ಡಿಂಗ್ನಲ್ಲಿ ನಡೆದಿವೆ, ಅದಕ್ಕೆಲ್ಲ ನಾವು ಸರ್ಕಾರದ ಬಿಲ್ಡಿಂಗ್ಗಳಲ್ಲಿ ನಡೆಸಬೇಕು ಅಂದ್ಬಿಟ್ಟು ತೀರ್ಮಾನ ಆಗಿದೆ. ಎಲ್ಲಿ ನಿವೇಶನಗಳು ಲಭ್ಯ ಇದೆ ಅದು ಕೂಡಲೇ ಪ್ರಾರಂಭ ಮಾಡಲಿಕ್ಕೆ ಕೂಡ ಅಲ್ಲಿ ಚರ್ಚೆ ಆಗಿದೆ. ಮತ್ತು ವಿಶೇಷವಾಗಿ ನಮ್ಮ ಭಾಗದಲ್ಲಿ ಈಗಾಗಲೇ KKRDB ಅಧ್ಯಕ್ಷರು ಮತ್ತೆ ಸಚಿವರಿಬ್ರು, ಬ್ಯಾಕ್ವರ್ಡ್ ಕ್ಲಾಸು ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಅವರು ಇಬ್ರು ಸೇರಿ 50% ಸರ್ಕಾರದಿಂದ, 50% KKRDB ಇಂದ ಎಲ್ಲಿ ನಿವೇಶನಗಳು ಲಭ್ಯ ಇದೆ ಅದನ್ನ ಪೂರ್ಣಗೊಳಿಸಬೇಕು ಅಂತ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನ ಟಾಪ್ ಪ್ರಯಾರಿಟಿನಲ್ಲಿ ಎಲ್ಲಿ ರೆಂಟೆಡ್ ಬಿಲ್ಡಿಂಗ್ ಇವೆ ಅಲ್ಲಿ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಅಲ್ಲಿ ಸಿಬ್ಬಂದಿಗಳು ಏನ್ ಸ್ಯಾಂಕ್ಷನ್ ಪೋಸ್ಟ್ ಇದೆ ಅದನ್ನ ಮಾಡುವಂತ ಕ್ರಮವನ್ನ ನಾವು ಜರುಗಿಸ್ತೀವಿ. ಅದರ ಜೊತೆಗೆ ಅವರು ತಹಸೀಲ್ದಾರ್ಗಳು ಹಾಸ್ಟೆಲ್ಗಳನ್ನ ವಿಸಿಟ್ ಮಾಡಬೇಕು, ಕ್ರೈಸ್ತ ಸಂಸ್ಥೆಗಳನ್ನ ವಿಸಿಟ್ ಮಾಡಬೇಕು ಅಂತ ಏನು ಹೇಳಿದ ಒಂದು ಸಲಹೆ ನೀಡಿದ್ದಾರೆ, ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು. ನಾವು ಕೂಡ ನಮ್ಮ ಇಲಾಖೆ ವತಿಯಿಂದ ಸಿಇಒಗಳಿಗೆ ಆದಷ್ಟು ಮಟ್ಟಿಗೆ ಫೀಲ್ಡ್ ವಿಸಿಟ್ ಮಾಡಿಸ್ಬೇಕು ಅಂತ ಕೂಡ ನಾವು ಹೇಳಿದ್ದೀವಿ. ಮತ್ತು ವಿಶೇಷವಾಗಿ ಹಾಸ್ಟೆಲ್ಗಳಲ್ಲೇ ಹೋಗ್ಬೇಕು ಅಂತ ಕೂಡ ನಾವು ಆದೇಶವನ್ನ ನಾವು ಆಗ್ಲೇ ಹೊರಡಿಸಿದ್ದೀವಿ. ಅದನ್ನ ಫಾಲೋ ಅಪ್ ಕೂಡ ಪ್ರತಿ ತಿಂಗಳು 2ನೇ ತಾರೀಕಿಗೆ ನಾವು ಫಾಲೋ ಅಪ್ ಮಾಡ್ತೀವಿ. ಅದೇ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಒಂದು ಹಾಸ್ಟೆಲಿಗೆ ಹೋಗಿ ಅವರು ಕೂಡ ಮಧ್ಯಾಹ್ನ ಊಟ ಮಾಡಿದ್ದಾರೆ. ಅದರ ಎನ್ರೋಲ್ಮೆಂಟ್ ಬಗ್ಗೆ ಹೇಳಿದ್ರು, ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ಆಗಿದೆ ಮತ್ತೆ ಎನ್ರೋಲ್ಮೆಂಟ್ ಜಾಸ್ತಿ ಆಗಿದೆ ಅಂತ. ಖಂಡಿತವಾಗಿ ಇಲ್ಲಿ ಗುಣಮಟ್ಟವಾದಂಥ ಶಿಕ್ಷಣ ಸಿಗ್ತಾ ಇರೋದ್ರಿಂದ ಎನ್ರೋಲ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ನೀವು ಮೊನ್ನೆ ನಡೆದಂಥ SSLC result ತೆಗೆದು ನೋಡಿದ್ರೆ ಆಲ್ಮೋಸ್ಟ್ 100% ರಿಸಲ್ಟ್ ನಮ್ಮ ಕ್ರೈಸ್ತ ಸಂಸ್ಥೆಗಳಿಂದ ಹೊರಗೆ ಬರ್ತಾ ಇದ್ದಾರೆ. ಹಾಸ್ಟೆಲ್ನಲ್ಲಿ ಇರುವಂಥ ವ್ಯವಸ್ಥೆಗಳ ಬಗ್ಗೆ, ಅಂದ್ರೆ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಮತ್ತೆ ಅವರ ಸುರಕ್ಷತೆ ಬಗ್ಗೆ ಇರ್ಬೋದು, ಅದು ಕೂಡ ಅದ್ರ ಮೇಲೆ ಗಮನ ಕೊಡಬೇಕು ಅಂತ ಮಾನ್ಯ ಸಚಿವರು ಹೇಳ್ತಾ ಇದ್ದಾರೆ. 100% ಅದನ್ನ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿಬಿಟ್ಟು ಕ್ರಮವನ್ನ ನಾವು ವಹಿಸ್ತೀವಿ. ಯಾವುದೇ ರೀತಿಯಾಗಿ ಮಕ್ಕಳಿಗೆ ಸುರಕ್ಷತೆ ನಲ್ಲಿ ಮತ್ತೆ ಅವರ ಆಹಾರ ಮತ್ತೆ ಆರೋಗ್ಯದಲ್ಲಿ ನಾವು ಕಾಂಪ್ರಮೈಸ್ ಮಾಡ್ಲಿಕ್ಕೆ ತಯಾರಿಲ್ಲ. ಅದನ್ನ ಏನೇನ್ ಸಲಹೆಗಳನ್ನ ಮಾನ್ಯ ಶಾಸಕರು ಕೊಟ್ಟಿದ್ದಾರೆ ಅದು ಸಚಿವರ ಗಮನಕ್ಕೆ ತಂದು ಕೂಡಲೇ ಅದಕ್ಕೆ ಕ್ರಮ ವಹಿಸಲಿಕ್ಕೆ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಅವರಿಗೂ ಕೂಡ ನಾನು
ಇನ್ನೊಂದು ಉಪಪ್ರಶ್ನೆ
ಅಧ್ಯಕ್ಷರೇ,
ಗಮನ ಸೆಳೆಸ್ತೇನೆ.
ಇದೆ, ಇನ್ನೊಂದು ಉಪಪ್ರಶ್ನೆ ಇದೆ
ಅಧ್ಯಕ್ಷರೇ,
ಒಂದು ನಿಮಿಷ, ಒಂದು ನಿಮಿಷ
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ,
ಸರ್. ಈಗ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯೆ ಶ್ರೀಮತಿ ರೂಪಕಲಾ ಅವರು ಬಹಳ ಒಂದು ಒಳ್ಳೆ ಗಂಭೀರ ವಿಚಾರ ತಂದಿದ್ದಾರೆ. ಅವ್ರು ಬಹಳ ಹಾರ್ಡ್ವೇರ್ ಬಗ್ಗೆ ಹೇಳ್ತಾ ಇದ್ದಾರೆ, ಆ ಸಮಸ್ಯೆ ಈ ಕೊರತೆ ಅಂತ. ನಾನು ಈ ಸಂದರ್ಭದಲ್ಲಿ ಸರ್ಕಾರದ ಗಮನನ ಒಂದು ವಿಚಾರದ ಬಗ್ಗೆ ಸೆಳಿತೀನಿ. 20 ದಿವಸದ ಹಿಂದೆ ಚಿತ್ರದುರ್ಗದಲ್ಲಿ ಹಿರಿಯೂರು ತಾಲೂಕಿನಲ್ಲಿ ಒಂದು ನವೋದಯ ಶಾಲೆನಲ್ಲಿ 8ನೇ ಕ್ಲಾಸ್ ಹುಡುಗ ಸೂಸೈಡ್ ಮಾಡ್ಕೊಂಡ್ಬಿಟ್ಟ. 8th standard ಬಾಯ್.
ನಾನು ಅವ್ರ ಮನೆ ಹೋಗಿದ್ದೆ, ಶಾಲೆ ಹೋಗಿದ್ದೆ, ಪ್ರಿನ್ಸಿಪಾಲ್ ಜೊತೆ ಮಾತಾಡಿದೆ. ಅದ ಮಾರನೇ ದಿವಸ ನಮ್ಮ ಉಪಸಭಾಧ್ಯಕ್ಷರ ಕ್ಷೇತ್ರದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಯ 7ನೇ ಕ್ಲಾಸ್ ವಿದ್ಯಾರ್ಥಿನಿ ಸೂಸೈಡ್ ಮಾಡ್ಕೊಂಡ್ರು. ಇದು ನಾವು ಬಹಳ ಗಂಭೀರವಾಗಿ ತಗೊಳ್ಬೇಕಾದ ಒಂದು ವಿಚಾರ. ಇವರು ವಸತಿ ಶಾಲೆಯಲ್ಲಿದ್ದಾರೆ. ಸಹಜವಾಗಿ ಆ ಮನೆಯ ಒಂದು ವಾತಾವರಣ, ಯಾರ ಹತ್ರ ಹೇಳ್ಕೊಳ್ಳೋದು, ಆ ಒಂದು ರೀತಿ ಆ ಸಮಸ್ಯೆ ಇರ್ತದೆ. ಅದಕ್ಕೋಸ್ಕರ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಹೇಳೋದು, ಈ ವಸತಿ ಶಾಲೆಗಳಲ್ಲಿ ಮಕ್ಕಳ ಮನಸ್ಥಿತಿನ ಕೌನ್ಸಿಲಿಂಗ್ ಮಾಡೋದು, ಯಾರು ಖಿನ್ನರಾಗ್ತಾರೆ ಅವ್ರ ಕಡೆ ಗಮನ ಕೊಡೋದು. ಸರ್ ಖರ್ಗೆ ಅವರೇ, 7ನೇ ಕ್ಲಾಸ್ ಒಂದ್ ಮಗು, 8ನೇ ಕ್ಲಾಸ್ ಒಂದ್ ಮಗು ಸೂಸೈಡ್ ಮಾಡ್ಕೊಳ್ಳೋ ಕಲ್ಪನೆನೆ my mind refuses to accept. ಅದು ಲವಲವಿಕೆಯಿಂದ ಬದುಕಬೇಕು, ಆಟ ಆಡ್ಬೇಕು. ಸೂಸೈಡ್ ಮಾಡ್ಕೊಳಕ್ ಹೋದ್ರೆ ಸಂಕಟ ಆಗುತ್ತೆ ಇದು. ಅದಕ್ಕೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಇದಿರ್ಬೋದು, ಅಥವಾ ಯಾವುದೇ ಇರ್ಬೋದು, ನಾವು ಆ ಮಕ್ಕಳ, ಯಾಕಂದ್ರೆ each boy, each girl is a potential leader of this country. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇದ್ರ ಬಗ್ಗೆ ಹೆಚ್ಚು ಗಮನ ಕಳಿಬೇಕು. ಆ ಮಕ್ಕಳು ಆ ವಯಸ್ಸಿನಲ್ಲಿ ಸೂಸೈಡ್ ಒಂದು ಮೈಂಡ್ ಸೆಟ್ ಬರ್ದೇ ಇದ್ದಂಗೆ ನಾವು ನೋಡ್ಕೊಳ್ಬೇಕು.
ಅಧ್ಯಕ್ಷರೇ, ಒಂದು ನಿಮಿಷ, ಅದಕ್ಕೆ ಪೂರಕವಾಗಿ ಮೇಡಮ್ ನಿಮ್ಗೆ ಪೂರಕವಾಗಿ
ಒಂದು ಉಪ ಪ್ರಶ್ನೆ ಸಭಾಧ್ಯಕ್ಷರೇ. ನಾನು
ರೂಪಕಲಾ ಅವರೇ, ನಿಮ್ ಪರವಾಗಿ ಸರ್.
ಅಂತ ಈ ಪ್ರಶ್ನೆ ವ್ಯಾಪಕವಾಗಿ ಚರ್ಚೆ ಆಗಬೇಕು ನನ್ನ ವಿನಂತಿ. ಯಾಕಂದ್ರೆ SC ST ಸಮಾಜವನ್ನು ಮೇಲೆತ್ತಲಿಕ್ಕೆ ಇರ್ತಕ್ಕಂಥ ಬಹಳ ದೊಡ್ಡ ಆಯುಧ ಅಂದ್ರೆ ಈ ವಸತಿ ಶಾಲೆಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳು. ಇದರ ಜೊತೆಗೆ ಇದ್ರ ಕಡೆ ಅಟ್ರಾಕ್ಟ್ ಮಾಡೋದಷ್ಟಕ್ಕೂ ಕೂಡ ಆ ಕುಟುಂಬಗಳ ಮೇಲ್ ಬರ್ತವೆ. ಖಂಡಿತವಾಗೂ ಇದನ್ನ ಕ್ವಾಲಿಟೇಟಿವ್ ಆಗಿ ನಡೆಸಿ. ನನ್ನ ವಿನಂತಿ ಇಷ್ಟೇನೆ, ಕೆಲವು ಕಡೆ education ಇನ್ಸ್ಟಿಟ್ಯೂಷನ್ಗಳು ಚೆನ್ನಾಗಿದ್ದಲ್ಲಿ ನಿಮ್ಮ ಹಾಸ್ಟೆಲ್ಗಳಿಗೆ ಜಾಸ್ತಿ ಬರ್ತಾರೆ ಮಕ್ಕಳು, ಕೆಲವು ಕಡೆ ಕಮ್ಮಿ ಆಗ್ತಾ ಇರ್ತದೆ. ಉದಾಹರಣೆಗೆ ನಾನೇ ಒಂದು ಲೆಟರ್ ಕೊಟ್ಟಿದ್ದೀನಿ, ಚಿಕ್ಕಮಗಳೂರು ಜಿಲ್ಲೆ ಕಮ್ಮರಡಿಯಲ್ಲಿ ಒಳ್ಳೆ education ಇನ್ಸ್ಟಿಟ್ಯೂಷನ್ ಇದೆ, ನಿಮ್ಗೆ ರಾಯಚೂರಿಂದ ಮಕ್ಕಳು ಬಂದು ಅಲ್ಲಿ ಸೇರ್ತಾ ಇದ್ದಾರೆ ಆ education ಇನ್ಸ್ಟಿಟ್ಯೂಷನ್ಗೆ. ಆ ಮಕ್ಕಳಿಗೆ ಅಲ್ಲಿ ಹಾಸ್ಟೆಲ್ಗೆ ಎನ್ಹಾನ್ಸ್ ಮಾಡಬೇಕು. ಅಲ್ಲಿ 150 ಏನೋ ಇದೆ, 200ಕ್ಕೆ ಎನ್ಹಾನ್ಸ್ ಮಾಡಿದ್ರೆ ಅಲ್ಲಿ ಮಕ್ಕಳಿಗೆ ಸರಿಯಾಗುತ್ತೆ. ತಕ್ಷಣ ಅದಕ್ಕೆ ಮಂಜೂರಾತಿಯನ್ನು ದಯವಿಟ್ಟು ದೊರಕಿಸ್ಕೊಡಿ. ಹಾಸ್ಟೆಲ್ಗಳು ಸಣ್ಣ ಪುಟ್ಟ ನ್ಯೂನತೆ ಇದ್ರೂ ಚೆನ್ನಾಗಿ ನಡೀತಾ ಇದ್ದಾವೆ, ಅದು ಮಕ್ಕಳಲ್ಲಿ ಬರ್ತಾ ಇರುವಂಥದ್ದು ಸಂತೋಷಕರವಾದಂಥ ಸಂಗತಿ ಇದು. ಖಂಡಿತವಾಗೂ ಕ್ವಾಲಿಟಿ ಒಳ್ಳೇದು ಮಾಡಿ. ಒಂದು ಗಂಭೀರವಾದಂಥ ಆಪಾದನೆ ಮಾಡಿದ್ರು ಮೇಡಮ್, ನಮ್ಮ ಡಿಡಿಗಳೇ ಕಾಂಟ್ರಾಕ್ಟರ್ ಆಗಿದ್ದಾರೆ, ಫುಡ್ ಕಾಂಟ್ರಾಕ್ಟರ್ ಆಗಿದ್ದಾರೆ ಅಂತ.
ಆಯ್ತು, ಎನ್ಕ್ವೈರಿ ಮಾಡಿ.
ಇದನ್ನು ತೆಗೆದೇ ಹೋದ್ರೆ ಆ ಮಕ್ಕಳಿಗೆ ಒಳ್ಳೆ education, ಒಳ್ಳೆ ಫುಡ್ ಸಿಕ್ಕೋದಿಲ್ಲ. ಒಳ್ಳೆ ಫುಡ್ ಸಿಕ್ಕದೇ ಇದ್ರೆ ಮಾನಸಿಕವಾಗಿ ಖಿನ್ನರಾಗ್ತಾರೆ ಮತ್ತು ಅವರು ಬಿಟ್ಟು ಡ್ರಾಪ್ ಔಟ್ ಆಗ್ತಾರೆ. ಹಾಗಾಗಿ ಫುಡ್ ಯಾರು ವಿತರಣೆ ಮಾಡ್ತಾ ಇದ್ದಾರೆ? ಯಾಕೆ ಡಿಡಿಗಳು ಅದನ್ನು ವಿತರಣೆ ಮಾಡಬೇಕು? ಯಾರೋ ಕೆಲವರು ಕೋಟಿ ಸ್ಟೇ ತಂದ್ಕೊಳ್ಳೋದು, ಈ ಡಿಡಿಗಳು ಸೇರ್ಕೊಂಡು ಅವ್ರ ಜೊತೆಗೆ ಹಣ ಹೊಡೆಯುವಂತ ಕೆಲಸವನ್ನ ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಲ್ಲಿ, ವಸತಿ ಶಾಲೆಗಳಲ್ಲಿ ನಡೀತಾ ಇದೆ.
ಓಕೆ,
ಸರ್ ಅಧ್ಯಕ್ಷರೇ, ನಾನು SC ST ಕಮಿಟಿಲಿ
ಇದನ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಹೇಳಿ ನಾನು
ಸಭಾಧ್ಯಕ್ಷ
ಇದ್ದೀನಿ.
ವಿನಂತಿ ಮಾಡ್ತೀನಿ.
ಒಂದು ಚಿಕ್ಕ ಪ್ರಶ್ನೆ.
ಅಧ್ಯಕ್ಷರೇ, ನನ್ನ SC ST committee madam
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಇಬ್ಬರು ಮಾತಾಡಿ, 2 ನಿಮಿಷ ಮಾತಾಡಿ.
sir, ನಾ SC ST
ಸನ್ಮಾನ್ಯ
ಅಧ್ಯಕ್ಷರೇ,
ಕಮಿಟಿಲಿ ಇದ್ದೀನಿ.
ಅಧ್ಯಕ್ಷರೇ,
ಒಂದ್ ನಿಮಿಷ ಅಧ್ಯಕ್ಷರೇ.
ನಾರಾಯಣ ಸ್ವಾಮಿ, ಮಾತಾಡ ರಿಪೋರ್ಟ್ ಹೇಳ್ಬಿಡ್ತೀನಿ ಇರು, ಲಾಸ್ಟ್ ಅಲ್ಲಿ ಮಾತಾಡೋ ರಿಪೋರ್ಟ್ ಹೇಳ್ಬಿಡ್ತೀನಿ.
ಎರಡನೇ ಬೇಗ ಬೇಗ, ಫಾಸ್ಟ್ ಫಾಸ್ಟ್.
ಅಧ್ಯಕ್ಷರೇ, ಈ ಸಮಸ್ಯೆ ಇವತ್ತಿನ ಅಧ್ಯಕ್ಷರೇ, ಇವತ್ತು ಹಾಸ್ಟೆಲ್ ಹೋಗ್ಬಿಟ್ರೆ ನೀವು ಬಹುಶಃ ತಾವು ನಮ್ಮ ಕಡೆ ಹೋಗಿ ನೋಡಿದಾಗ ಸರ್ಕಾರ ಏನು ಪ್ರೊವೈಡ್ ಮಾಡುತ್ತೆ ಅಲ್ಲಿ ಯಾವ ವಸ್ತುಗಳು ಇರೋದಿಲ್ಲ ಒಂದು ಅಧ್ಯಕ್ಷರೇ. ಎರಡನೇದು, ಕ್ರೈಸ್ತ ಸಂಸ್ಥೆಯನ್ನು ಹುಟ್ಟಾಕಿದ್ದು ವಿದ್ಯಾಭ್ಯಾಸ ಕೊಡ್ಲಿ ಅಂತ. ಇವತ್ತು ಕ್ರೈಸ್ತ ಸಂಸ್ಥೆಯವರೇ ಸಂಪೂರ್ಣ ಕಾಂಟ್ರಾಕ್ಟರ್ಸ್ ಅವರೇ, ಬಿಲ್ಡಿಂಗ್ ಕಟ್ಟೋರು ಅವರೇ, ಆಹಾರ ಪದಾರ್ಥ ಸರಬರಾಜು ಅವರೇ. ಹಿಂಗಾಗಿ ಏನಾಗಿದೆ ಅಧ್ಯಕ್ಷರೇ, ಕ್ರೈಸ್ತ ಸಂಸ್ಥೆಯವರಿಗೆ ಬರೀ ವಿದ್ಯಾಭ್ಯಾಸ ಅಂತ ಸಂಸ್ಥೆಯನ್ನು ಮಾಡಿದ್ದು ಸಂಪೂರ್ಣವಾಗಿ ಇವತ್ತು ಯಾವುದೇ ಸರ್ಕಾರಗಳಾಗ್ಬೋದು ಸಂಪೂರ್ಣವಾಗಿ ಇಲಾಖೆ ಅವರ ಮೇಲೆ ಅವಲಂಬಿತರಾಗಿದ್ದಾರೆ ಅಧ್ಯಕ್ಷರೇ. ಇದರಿಂದ ಬಡವರಿಗೆ ಇವತ್ತು ಏನಾಗಿದೆ ಹಾಸ್ಟೆಲ್ಗಳಲ್ಲಿ ಅಧ್ಯಕ್ಷರೇ, ಕೆಲವು ಕಡೆ ನಾನು ವಿಸಿಟ್ ಮಾಡಿದ್ದೀನಿ, ಶೌಚಾಲಯ ವ್ಯವಸ್ಥೆ ಇಲ್ಲ, ಆಮೇಲೆ ಕನಿಷ್ಠ ಪಕ್ಷ ತಿನ್ಲಿಕ್ಕೆ ತಟ್ಟೆ ಇಲ್ಲ ಅಧ್ಯಕ್ಷರೇ.
ಆಯ್ತು, ಈಗ ಸಬ್ ಕ್ವಶನ್ ಕೇಳಿ.
ಇವತ್ತು ಸರ್ಕಾರ ಏನು ಹಣ ನಿಗದಿ ಮಾಡಿದೆ, ಆ ಹಣವನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಪ್ರಯತ್ನ ತಗೊಂಡಿದ್ದೀರಿ.
ಓಕೆ
ಆದ್ರೆ ಯಾರೇ ಆಗ್ಬೋದು ಅಧ್ಯಕ್ಷರೇ, ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ಉಸ್ತುವಾರಿಗಳು ಹಾಕಿದ್ರೆ ಬರೋದಿಲ್ಲ, ನೋಡೋದಿಲ್ಲ. ಸ್ಥಳೀಯವಾಗಿರ್ತಕ್ಕಂಥವ್ರನ್ನ ಅಧಿಕಾರಿಗಳನ್ನ ಸಮಿತಿ ಮಾಡಿ ಅದರೊಟ್ಟಿಗೆ ಜನಪ್ರತಿನಿಧಿಗಳನ್ನು ಸೇರಿಸಿದ್ರೆ ಮಾತ್ರ
ಓಕೆ
ಸಾಧ್ಯ ಆಗ್ತದೆ.
ಅಧ್ಯಕ್ಷರೇ, ಕಳೆದ 5 ವರ್ಷದಲ್ಲಿ 92 ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸರ್.
ಇಲ್ಲ ಅಂದ್ರೆ ಇವತ್ತು ಆ ಮಕ್ಕಳಿಗೆ ಯಾವುದೇ ಒಂದು ಒಳ್ಳೆಯ ಪದಾರ್ಥ ಸಿಗ್ತಾರೆ ಅಧ್ಯಕ್ಷರೇ.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ಬೇಕು ನಾವು.
ಓಕೆ.
ಆ ಬಗ್ಗೆ ಸಚಿವರು ಗಮನ ಹರಿಸಬೇಕು ಅಂತ.
ನಾರಾಯಣ ಸ್ವಾಮಿ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗ್ಲೇ
ಅಣ್ಣ ಒಂದೇ ನಿಮಿಷ ಅಣ್ಣ.
ಪ್ರಕಾಶ್ ಕೊಲ್ಲಿ ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ ಕೊಳ್ಳಿ.
ಅದೇ ಕಮಿಟಿಯಲ್ಲಿ ನೀವು ಮಾತಾಡುದು, ಇಲ್ಲಿ ನೀವು ಮಾತಾಡುದು.
ಈಗ ನಾಳೆ ಈ ಸಂಬಂಧಿತ ವಿಚಾರದಲ್ಲಿ ವಿವರವಾದಂತ ವರದಿಯನ್ನ ನಾವು ಸದನಕ್ಕೆ ಮಂಡಿಸ್ತಾ ಇದ್ದೇವೆ. ಒಂದು ಬೆಳಕು ಚೆಲ್ತಕ್ಕಂಥ ಅಂಶ ಏನಂತಂದ್ರೆ, ನಮ್ಮ ಸುರೇಶ್ ಕುಮಾರ್ ಅವರು ಮಾತಾಡ್ತಾ ಮತ್ತು ಅರಗ ಜ್ಞಾನೇಂದ್ರ ಅವರು ಮಾತಾಡ್ತಾ ಹೇಳಿದಂತ ವಿಚಾರದಲ್ಲಿ ನಾವೆಲ್ಲರೂ ಇವತ್ತು ಆತ್ಮವಿಮರ್ಶೆ ಮಾಡ್ಕೋಬೇಕು. ಇಲ್ಲಿ ಆ ಪಕ್ಷ ಈ ಪಕ್ಷ ಸರ್ಕಾರ ಅನ್ನೋದು ಪ್ರಶ್ನೆ ಇಲ್ಲ. ಹಿಂದೆ ಕ್ರೈಸ್ತ ಸಂಸ್ಥೆ ದಿಕ್ಕು ತಪ್ಪಬೇಕಾದ್ರೆ ಇದು ಹತ್ತಾರು ವರ್ಷದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ, ಇದು ಒಂದು ವರ್ಷದ್ದಲ್ಲ. ಆ ಕ್ರೈಸ್ತ ಸಂಸ್ಥೆ ಸ್ಥಾಪನೆ ಆದಾಗಿನ ಇವತ್ತು ಅಲ್ಲೊಂದು PMC project management consultants ಅಂತ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾರೆ, ಶಿಕ್ಷಣಕ್ಕೆ ಇದು ಮಾತ್ರವಾದಂತ.
ಆಯ್ತು ಈಗ.
ಯಾಕೆಂದ್ರೆ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಇವ್ರುಗಳಿಗೆ ಮಾಡಿರ್ತಕ್ಕಂಥ ಸಂಸ್ಥೆ ಅದು. ಆಯ್ತು, SC STಗಳಿಗೆ ಎಲ್ರಿಗೂ ಸಾರಿ ಈ ಎಲ್ಲದನ್ನು ಈ ಎಲ್ಲ ವಿಚಾರದಲ್ಲಿ ಫುಡ್ ವಿಚಾರ ಮತ್ತು ಕ್ವಾಲಿಟಿ education ವಿಚಾರದಲ್ಲಿ ವೈಫಲ್ಯತೆ ಎದ್ದು ಕಾಣ್ತದೆ. ಕಾರಣ ಅಂದ್ರೆ 20% ಮಾತ್ರ ಅಧ್ಯಕ್ಷರೇ ಅಲ್ಲಿ ಪರ್ಮನೆಂಟ್ ಟೀಚರ್ಸ್ ಇರ್ತಕ್ಕಂಥದ್ದು, ಇನ್ನು 80% ಔಟ್ಸೋರ್ಸ್ ಟೀಚರ್ಸ್ ಇರ್ತಕ್ಕಂಥದ್ದು. ಗುಣಮಟ್ಟ ಶಿಕ್ಷಣ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಔಟ್ಸೋರ್ಸ್ ಇಂದ ಬರ್ತಕ್ಕಂಥವ್ರು ಗುಣಮಟ್ಟ ಮತ್ತು ಆ ಒಂದು ವಿದ್ಯಾರ್ಥಿಗಳ ಜವಾಬ್ದಾರಿನಲ್ಲಿ ಇರುವಂತ ಮನೋಭಾವದಲ್ಲಿ ಅವರಿರಲ್ಲ. ಅವ್ರಿಗೆ ಜೀವನದ ಜಂಜಾಟದಲ್ಲಿ ಅವರ ಹಣನೂ ಸಾಲೋದಿಲ್ಲ. ಯಾವುದೋ ಹಳ್ಳಿಯಿಂದ ದೂರದಿಂದ ಬರ್ತಾರೆ, ಯಾರೋ ಏಜೆನ್ಸಿಯನ್ನು ಅವನ್ನ ಅಲ್ಲಿ ಹಾಕಿರ್ತಾರೆ. ಪ್ರಮುಖವಾದಂತ ಅಂಶ ಇವತ್ತು ಈ ಸಭೆಯಲ್ಲಿ ತಾವು ಸರ್ಕಾರಕ್ಕೆ ನಿರ್ದೇಶನ ಕೊಡಬೇಕು. ವಿಶೇಷವಾಗಿ ಹೆಣ್ಣು ಮಕ್ಕಳಿರ್ತಕ್ಕಂಥ ಶಾಲೆನಲ್ಲಿ ಹೆಣ್ಣು ಮಕ್ಕಳು ವಾರ್ಡನ್ನ ಕಂಪಲ್ಸರಿ ಆಗಿ ಹಾಕ್ಬೇಕು.
ಆಯ್ತು,
ಯಾಕಂದ್ರೆ ಇದ್ರದೇ ಅನಾಹುತಗಳಾಗ್ತಾ ಇರ್ತಕ್ಕಂಥ ಹೆಚ್ಚು ನಾವು ಗಮನದಲ್ಲಿ ಇಟ್ಟಿರ್ತಕೊಂಡಿರೋದು.
ಓಕೆ
92 ವಿದ್ಯಾರ್ಥಿನಿಯರು,
ಅದು ಹಾಸ್ಟೆಲ್ ಇರ್ಲಿ ಅಥವಾ ಕ್ರೈಸ್ತ ಸಂಸ್ಥೆನಲ್ಲಿ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷ,
ಓಕೆ, ಸಲಹೆ ಕೊಡಿ.
92 ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೆಣ್ಣು ಮಕ್ಕಳನ್ನ ಕಡ್ಡಾಯವಾಗಿ ನೇಮಿಸಬೇಕು.
ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡಕ್ಕೆ ಅವಕಾಶ ಕೊಡಿ ಸರ್.
ಪ್ರಮುಖವಾಗಿ ಕ್ರೈಸ್ತ ಸಂಸ್ಥೆ ಇಡಿ ಒಬ್ಬ ಒಳ್ಳೆ ಅಧಿಕಾರಿನ ಇವಾಗ ಈಗ ಬಂದಿದ್ದಾರೆ.
ಸಭಾಧ್ಯಕ್ಷರೇ,
ಇಲ್ಲಿ ತನಕ ಬಹಳ ಅಕ್ರಮಗಳು ನಡೆದಿತ್ತು.
ಆಯ್ತು
ಈ ವಿಚಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಾನು ಆ ಆಡಳಿತ ಪಕ್ಷದವನಾದ್ರೂ ಕೂಡ ತುಂಬಾ ವೈಫಲ್ಯತೆಯಿಂದ ಕೂಡಿದೆ ಅಂತ ನಾನೇ ಕಂಠಘೋಷವಾಗಿ ಹೇಳ್ತೀನಿ ಸರ್.
ಮಂಜು
ಸಭಾಧ್ಯಕ್ಷ, ಸಭಾಧ್ಯಕ್ಷ, ಒಂದ್ ನಿಮಿಷ
92 ಅಧ್ಯಕ್ಷ,
ಯಾರು
ಸಭಾಧ್ಯಕ್ಷ,
92 ಮಹಿಳೆಯರು
ಎಲ್ಲರಿಗೂ
ಅಲ್ಲ, ಒಂದೇ ನಿಮಿಷ ಸಭಾಧ್ಯಕ್ಷ,
ಸಭಾಧ್ಯಕ್ಷೆ, ನಾನು ಹಲವಾರು ಕ್ರೈಸ್ಗಳಿಗೆ ಒಂದ್ ನಿಮಿಷ, ಹಲವಾರು ಕ್ರೈಸ್ತ ಶಾಲೆಗೆ ಭೇಟಿ ನೋಡಿದ್, ನಾನು ಕೂಡ ಕ್ರೈಸ್ತ ಶಾಲೆಗೆ ಭೇಟಿ ನೀಡಿದ್ದೀನಿ.
ಕೂತ್ಕೋ.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮುಗಿದು 2 ವರ್ಷ ಆದ್ರೂ ಕೂಡ ಹಾಸಿಗೆ, ದಿಂಬು, ಬೆಡ್ಶೀಟ್ ಏನು ಕೂಡ ಇಲ್ಲ. ದಯವಿಟ್ಟು ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯನ ಕೊಡಬೇಕು ಒಂದು. ಎರಡನೇ ವಿಚಾರ ಸಭಾಧ್ಯಕ್ಷೆ, ಈಗ ಮಾನ್ಯ ನರೇಂದ್ರ ಸ್ವಾಮಿ ಅವರು ಖಂಡಿತವಾಗ್ಲೂ ಕೂಡ SST ಕಮಿಟಿಯಲ್ಲಿ ಅದಕ್ಕೆ ಪೂರಕವಾದಂತ ಇದನ್ನೆಲ್ಲವೂ ಕೂಡ ಮಾಹಿತಿ ಕಲೆ ಹಾಕಿ ಕೊಡ್ತಾರೆ ಒಂದು. ಎರಡನೇ ವಿಚಾರ, 250 ಮಕ್ಕಳಿಗೆ ಲಿಮಿಟ್ ಮಾಡಿದ್ದಾರೆ. ಏನಾಗಿದೆ ಅಂದ್ರೆ ನಮ್ಮ ಕಡೆ ಎಲ್ಲ ಹೆಚ್ಚು ಮಕ್ಕಳು ಬಂದು ಹೆಚ್ಚು ಕಮ್ಮಿ ಇನ್ನೂ ಒಂದು 50ರಿಂದ 100 ಮಕ್ಕಳು ಅಡ್ಮಿಷನ್ ಅದೇ ಇನ್ನು ಅಲ್ಲಿ Admission ಇದನ್ನ ಸ್ಟ್ರೆಂತ್ ನ ಸ್ವಲ್ಪ ಜಾಸ್ತಿ ಅವಕಾಶ ಮಾಡ್ಕೊಡ್ಬೇಕು.
ಆಯ್ತು, ಈಗ ಸಲಹೆ ಕೊಡಿ, direct to the point.
ಈಗ ಎಷ್ಟೋ ಮಕ್ಕಳು ಆ ಶಾಲೆಯಲ್ಲಿ ಓದ್ಬೇಕು ಅಂದವ್ರು ಕೂಡ ಓದ್ಲಿಕ್ಕಾಗಿಲ್ಲ. ಮತ್ತೆ ಆ ಶಾಲೆಗಳಲ್ಲಿ ಕಂಪ್ಯೂಟರ್ ಎಲ್ಲೂ ಕೂಡ ಕಂಪ್ಯೂಟರ್ ಕ್ಲಾಸ್ ನಡೀತಾ ಇಲ್ಲ ಕ್ರೈಸ್ತ ಶಾಲೆಗಳಲ್ಲಿ.
Prakash Koliwad,
ಯಾಕೆಂದ್ರೆ ಎಲ್ಲಿ ನೋಡ್ರು ಕೂಡ ಕಂಪ್ಯೂಟರ್ಗಳಿಲ್ಲ.
ಸರ್, 92 ಜನ ಮಹಿಳೆಯರು ಕಳೆದ 5 ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿನಿಯರು.
ದಯವಿಟ್ಟು ಕಂಪ್ಯೂಟರ್ ಶಾಲೆನ ಕಂಪ್ಯೂಟರ್ಸ್.
ಅದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತೀನಿ ಅಧ್ಯಕ್ಷರೇ.
ಬೇಗ ಮಾತಾಡಿ.
ಅಧ್ಯಕ್ಷರೇ, 92 ಏನು ವಸತಿ ಶಾಲೆಗಳಿದಾವೆ, ಈ ವಸತಿ ಶಾಲೆಗಳಲ್ಲಿ ಕಳೆದ 5 ವರ್ಷದಿಂದ 92 ಜನ ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಾನು ಕಮಿಟಿಯಲ್ಲಿ ಕೂಡ ಕೇಳಿದೆ ಅಧಿಕಾರಿಗಳಿಗೆ, ಇದನ್ನ ರಿಪೋರ್ಟ್ ತರಿಸಿದ್ರೆ ಯಾಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಕೇಳಿದ್ರೆ, 5 ವರ್ಷ ಹಿಂದೆ ಆಗಿರ್ತಕ್ಕಂಥ ಆತ್ಮಹತ್ಯೆ ಕೂಡ ರೆಕಾರ್ಡ್ಸ್ ಕೂಡ ಇವ್ರ ಹತ್ರ ಇಲ್ಲ.
ಯತ್ನಾಳ್ ಸುರೇಶ್ ಯತ್ನಾಳ್ ಅವ್ರೆ, ಶಿವಲಿಂಗ ಅವ್ರೆ,
ಆದ್ರಿಂದ ಇವ್ರು ಸೀರಿಯಸ್ ಆಗಿ ಆತ್ಮಹತ್ಯೆಗಳನ್ನ ಸೀರಿಯಸ್ ಆಗಿ ತಗೊಂಡು ಅದರ ಕಾರಣಗಳನ್ನ ಹುಡುಕ್ಲಿಕ್ಕೆ ನಾನು ಕಮಿಟಿಲಿ ಎಷ್ಟು ಸಲ ಹೇಳಿದ್ರು ಕೂಡ ಇವರು ಅದ್ರ ಬಗ್ಗೆ ನನಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಧ್ಯಕ್ಷರೇ.
ಆಯ್ತು, ಓಕೆ, ಗುಡ್ ಗುಡ್. ಗಣೇಶ್, ಇಲ್ಲಪ್ಪ,
ಸಭಾಧ್ಯಕ್ಷರೇ, ಒಂದು
ಸನ್ಮಾನ್ಯ ಅಧ್ಯಕ್ಷ, ಸಲಹೆ ಇಡೀ ರಾಜ್ಯದಲ್ಲಿ ವಸತಿ ಶಾಲೆ ಬಗ್ಗೆ ಯಾವ ರೀತಿ ಇರಬೇಕು ಏನಂತಂದು ಇವಾಗ ಚರ್ಚೆ ಆಗ್ತಿದೆ.
ನೀವು ಸಲಹೆ ಮಾತ್ರ ಕೊಟ್ಟು ಬಿಡಿ.
ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಅನ್ಯಾಯ ಅಂದ್ರೆ ಇದುವರೆಗೆ ಕೂಡ ಒಂದು ಕೂಡ SC ವಸತಿ ಶಾಲೆ ಇಲ್ಲ, ST ವಸತಿ ಶಾಲೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ನನ್ನ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಜನ ಮಕ್ಕಳು ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕ್ತಂತ ಮಕ್ಕಳು ಆ ತಾಲೂಕಿನಲ್ಲಿ 75% ಅದೇ ತಾಲೂಕಿನ ಮಕ್ಕಳ ಏನು ತಗೋಬೇಕಂತಂದು ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ಕ್ಷೇತ್ರದಿಂದ 2000 ಜನ ಮಕ್ಕಳಿಗೆ ಒಂದು ಸೀಟು ಕೊಡ್ಸಕ್ಕಾಗಿಲ್ಲ. ನನಗೆ ಒಂದು SC ವಸತಿ ಶಾಲೆ ಇಲ್ಲ, SC ST ವಸತಿ
ಆಯ್ತು,
ಅಧ್ಯಕ್ಷರೇ,
ಶಾಲೆ ಇಲ್ಲ,
ಹೊಸ ಶಾಲೆ ಬೇಕೀಗ ನಿಮ್ಗೆ.
ಸಭಾಧ್ಯಕ್ಷರೇ,
OBC ವಸತಿ ಶಾಲೆ ಇಲ್ಲ.
ಓಕೆ, ಆಯ್ತು ಗಣೇಶ್.
ಇವಾಗ ಕೂಡ ಆಯ್ಕೆ ಮಾಡಿದ್ದು ಕೊಟ್ಟಂತ ತಾಲೂಕುಗಳಿಗೆ ಕೊಡಕತ್ತಾರ.
ಸಭಾಧ್ಯಕ್ಷರೇ, ಒಂದೇ ಒಂದೇ ನಿಮಿಷ ಸರ್.
ಕೈ ಮುಗಿದ್ ಕೇಳ್ತೀನಿ, ಕಂಪ್ಲಿ ವಿಧಾನಸಭಾ
ಸಭಾಧ್ಯಕ್ಷರೇ,
ಸಚಿವರಿಗೆ ಒಂದು ಮನವಿ ಕೊಡಿ.
ಕ್ಷೇತ್ರದ ಒಂದು ಮಕ್ಕಳಿಗೆ ಒಂದು ಸೀಟ್ ಕೊಡಿಸಲಾರ್ದಂತ ಏನೋ ಹೀನಾಯ ಪರಿಸ್ಥಿತಿ ನನಗೆ ಆಯ್ತು.
ಆಯ್ತು, ಈಗ ಮನವಿ ಕೊಡಿ ಹೊಸ. ಆಯ್ತು
ಸರ್ಕಾರಕ್ಕೆ ಕೈ ಮುಗಿದ್ ಕೇಳ್ತೀನಿ,
ಸಭಾಧ್ಯಕ್ಷರೇ, ಒಂದೇ
ಶಿವಗಂಗ್, ಮತ್ತೆ ಹೇಳಿ,
ನನಗೆ SC ST ಮತ್ತು OBC ವಸತಿ ಶಾಲೆಗಳು ಕೊಟ್ರೆ ನನ್ನ ತಾಲೂಕಿಗೆ ಒಳ್ಳೇದಾಗ್ತೈತೆ ಅಂತ ಬಯಸ್ತೀನಿ.
ನೀವು ಮನವಿ ಕೊಡಿ, ಮಾತಾಡ್ತೇನೆ ನಾನು.
ಸಭಾಧ್ಯಕ್ಷರೇ, ಒಂದು ವರ್ಷದಿಂದ ಮೊರಾರ್ಜಿ ಸ್ಕೂಲಲ್ಲಿ ಓದ್ತಿರುವಂತ ಮಕ್ಕಳಿಗೆ ಶುಚಿ ಕಿಟ್ ಇನ್ನೂವರೆಗೂ ಕೊಟ್ಟಿಲ್ಲ. ದಯವಿಟ್ಟು ತಮ್ಮ ಗಮನಕ್ಕಿರ್ಲಿ.
ಓಕೆ, ಆಯ್ತು.
ಒಂದು ವರ್ಷ ಆಯ್ತು ಸರ್.
ಅಧ್ಯಕ್ಷರೇ, ಈಗ ಆಹಾರ ಪದಾರ್ಥಗಳೇನು ಕೊಡ್ತಾರೆ ಅಧ್ಯಕ್ಷರೇ, ಆಹಾರ ಪದಾರ್ಥಗಳೇನು ಈಗ ಅವರು ವಸತಿ ಶಾಲೆಗಳಿಗೆ ಬಂದು ತಂದು ಕೊಡ್ತಾರೆ, ಅದು ಯಾವ ಗುಣಮಟ್ಟದ ಇರುತ್ತೆ ಅಂತ ಹೇಳಿ ಈ ಸ್ಟೇಟ್ ಲೆವೆಲ್ ಅಲ್ಲಿ ಟೆಂಡರ್ ಮಾಡಿರ್ತಾರೆ, ಇಲ್ಲಿ ಸ್ಯಾಂಪಲ್ ತಗೊಂಡಿರ್ತಾರೆ, ಆ ವಾರ್ಡನ್ಗಳಿಗೆ ಏನ್ ಬಂದ್ರು ಕೂಡ ಅದನ್ನ ರಿಸೀವ್ ಮಾಡ್ಕೊಳ್ತಾರೆ.
ಕೃಷ್ಣನಾಯಕ್,
ಹಾಗಾಗಿ ಆ ಕ್ವಾಲಿಟಿ ಆಹಾರ ಪದಾರ್ಥ ಕೂಡ ಸಿಗ್ತಾ ಇಲ್ಲ.
ಓಕೆ, ಅದು ಶಾಸಕರು ಹೋಗಿ ಆಗ ಇನ್ಸ್ಪೆಕ್ಷನ್ ಮಾಡಬೇಕು.
ಸಭಾಧ್ಯಕ್ಷರೇ, ನನ್ನ concern ಒಂದೇ, ಸೋಷಿಯಲ್ ಕನ್ಸರ್ನ್ ಇಂದ ನಾನು ಇವತ್ತು ಈ ಪ್ರಶ್ನೆನ ತೆಗ್ದಿರುವಂತದ್ದು.
ಈಗ ಆಯ್ತು KGF ಆಯ್ತು.
ಪ್ರೀ ಮೆಟ್ರಿಕ್ ಹಾಸ್ಟೆಲ್ಸ್ ಅಲ್ಲಿ 1 ಲಕ್ಷ ಮಕ್ಕಳು ಓದುವಂತ ಜಾಗದಲ್ಲಿ ಮೇಂಟೆನೆನ್ಸ್ಗೆ 289 crores ಬೇಕಾಗಿರುತ್ತೆ. ಆದ್ರೆ ಅಲೋಕೇಶನ್ಸ್ 235 crores ಆಗುತ್ತೆ. ಯಾವಾಗ ಸರ್ಕಾರನೇ ಅನುದಾನ ಕಡಿಮೆ ಕೊಟ್ಟಾಗ ಹೇಗೆ ಮಕ್ಕಳಿಗೆ ನಾವು ಇವೆಲ್ಲ ಕ್ವಾಲಿಟಿ education ಮತ್ತೆ ಸುರಕ್ಷತೆ ಬಗ್ಗೆ, ಫುಡ್ ಬಗ್ಗೆ ನಾವು ಮಾತಾಡಕ್ಕಾಗತ್ತೆ?
Okay
ಅದೇ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್ ಅಲ್ಲಿ ರಿಕ್ವೈರ್ಮೆಂಟ್ ಮೇಂಟೆನೆನ್ಸ್ಗೆ 325 ಕೋಟಿ ಇದ್ರೆ ಅಲೋಕೇಶನ್ಸ್ 219 crores ಇರುತ್ತೆ. ಅಲ್ಲಾದ್ರೆ ಮಾತಾಡ್ತಾರೆ ಮಕ್ಕಳು, ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಆಗಲ್ಲ ಪ್ರೀ ಮೆಟ್ರಿಕ್ ಅಲ್ಲಿ.
okay
ನನ್ನ ಒಂದೇ ಕಳಕಳಿ ಅಂದ್ರೆ, ಸರ್ಕಾರ ಪ್ರತಿ ವರ್ಷ 1300 ಕೋಟಿ ಸಮುದಾಯ ಭವನಗಳಿಗೆ ಖರ್ಚು ಮಾಡುತ್ತೆ ಪ್ರತಿ ವರ್ಷ. ಅದರಲ್ಲಿ ಒಂದು 300 ಕೋಟಿ ಮಕ್ಕಳ ಎಜುಕೇಶನ್ಸ್ಗೆ, ಕ್ವಾಲಿಟಿ ಎಜುಕೇಶನ್ಸ್ಗೆ, ಸೋಷಿಯಲ್ ರಿಫಾರ್ಮ್ಸ್ಗೆ ಅನುದಾನನ ನಿಗದಿ ಇಡ್ಲಿ.
correct.
ಎಲ್ಲ ಗಮನ ಹರಿಸಿದ್ರು, ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಗಮನ ಹರಿಸುವಂತ ಪ್ರಯತ್ನ ಮಾಡಿದ್ರು.
Okay
ಕಣ್ ತೆಗೆದೇ ಇರುವಂತ ಮಕ್ಕಳಿಗೋಸ್ಕರ ನಾವು ಸರ್ಕಾರ ಇದೊಂದು ದೂರದೃಷ್ಟಿಯಿಂದ ಆಲೋಚನೆ ಮಾಡಿದ್ರೆ ಬಹಳ ಒಳ್ಳೇದು.
Priyanka,
ಕಳಕಳಿಯಿಂದ ಕೆಲಸ ಮಾಡ್ಬೇಕಾಗತ್ತೆ, ಸೋಷಿಯಲ್ ಕನ್ಸರ್ನ್ ಇಂದ ಕೆಲಸ ಮಾಡ್ಬೇಕಾಗತ್ತೆ ಅಂತ ನಾನು ಸಚಿವರ ಉತ್ತರಕ್ಕೆ ಗೌರವ ಕೊಡ್ತಾ, ರಿಫಾರ್ಮ್ಸ್ ಆ ಮಟ್ಟದಲ್ಲಿ ಬರ್ಬೇಕು, ಹಾಸ್ಟೆಲ್ಸ್ ಅಂತ ಮಟ್ಟದಲ್ಲಿ ಬರ್ಬೇಕು ಅಂತ ನನ್ನ.
ಆಯ್ತು ಆಯ್ತು, ಉತ್ತರ ಕೊಡ್ಲಿ ಅವರು. ಓಕೆ ಪ್ರಿಯಾಂಕಾ ಅವರೇ,
ಮನೆ ಅಧ್ಯಕ್ಷರೇ,
ಎಲ್ಲ ಮುಗೀತು.
ಅಧ್ಯಕ್ಷರೇ,
ನೀವು
ಮೊರಾರ್ಜಿ ಶಾಲೆನಲ್ಲಿ.
ಸಾಕಷ್ಟು ಶಾಸಕರು ಅವರ ಕಾಳಜಿಯನ್ನ ವ್ಯಕ್ತಪಡಿಸಿದ್ದಾರೆ, ಸಲಹೆಗಳು ಕೂಡ ಕೊಟ್ಟಿದ್ದಾರೆ.
ಈಗ ಅದೇ ನಾಳೆ ತನಕ ಮುಗಿಲಿಕ್ಕಿಲ್ಲ. ಮನಸ್ಸಾದಾಗ ಎದ್ದು ಮಾತಾಡದ.